Morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಆದಮೇಲೆ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದ್ಬಿಟ್ಟು holi ಹಬ್ಬ. ಎಲ್ಲರಿಗೂ holi ಹಬ್ಬದ ಶುಭಾಶಯಗಳು. ಸೊ ನಾನು ಮೊದಲೇ ಹೇಳಿದಾಗೆ ಇವತ್ತು ಬಂದ್ಬಿಟ್ಟು ಚುಂಚನಗಿರಿನಲ್ಲಿ ತೇರಿರುತ್ತೆ, ಗಂಗಾಧರೇಶ್ವರ ತೇರಿರುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದು ಕಡೆಯಿಂದ ಪೂಜೆ ಮಾಡಿದಾಯಿತು. ಇವತ್ತು ಕೂಡ ಪೇಂಟಿಂಗ್ ಕೆಲಸ ಕಂಟಿನ್ಯೂ ಆಗ್ತಾಯಿದೆ. ಮಾವ ಬಂದಿಲ್ಲ ಇವತ್ತು ಬೆಳಗ್ಗೆನೆ. ಅವರು ಪೇಂಟರ್ನ ಹೋಗಿ ಕರ್ಕೊಂಡು ಬಂದು ಹಸ್ಬೆಂಡ್ ಬಿಟ್ಬಿಟ್ಟು ಅವ್ರ ಕೆಲಸಕ್ಕೆ ಹೋದರು. ಸೊ ಆಮೇಲೆ ಅವರು ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ನಾನು ಒಂದು ರೌಂಡ್ ಹೋಗಿ ಅವರಿಗೆ ಕಾಫಿ ಎಲ್ಲ ಮಾಡಿಕೊಟ್ಬಿಟ್ಟು ಆಮೇಲೆ ಈಗ ಅಡುಗೆ ಕೂಡ ಮಾಡಬೇಕು. ಮಧ್ಯಾಹ್ನ ಅಡುಗೆಗೆ ಇಲ್ಲೇ ಬರ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮಾವ. ಅಂದರೆ ಅಡುಗೆಗೆ ಬರ್ತೀನಿ ಅಂತೆ, ಕೆಲಸಕ್ಕೆ ಇಲ್ಲಿ ಬರ್ತಾರೆ ಮಧ್ಯಾಹ್ನ ಅಷ್ಟರಲ್ಲಿ. ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿಡಬೇಕು. ಇವತ್ತಿಂದ ನನ್ನ ಮಗನಿಗೆ ಎಕ್ಸಾಮ್ ಬೇರೆ. ಸೊ ಹಾಗಾಗಿ 12 ಗಂಟೆ 12:30 ಬಿಟ್ಬಿಡ್ತಾರೆ ಅವನಿಗೆ. ಅವನು ಬರ್ತಾನೆ, ಹೋಗ್ಬಿಟ್ಟು ಕರ್ಕೊಂಡು ಬರೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ನಾನು ಬೇರೆ ಇವತ್ತು ಕೈ ಬೇರೆ ಇದು ಮಾಡ್ಕೊಂಡಿದ್ದೀನಿ. ಇಲ್ಲಿ ಇಷ್ಟೊಗಳ ಚರ್ಮನೇ ಎದ್ಬಿಟ್ಟಿದೆ, ಕಾಣ್ತಾ ಇದೆ ಅನ್ಕೋತೀನಿ, ನೋಡ್ಬೋದು. ಇಲ್ಲಿ ಆ ಚರ್ಮ ಎದ್ದಿರೋದಕ್ಕೆ ಎಷ್ಟು ಪೇಯ್ನ್ ಆಗ್ತಾಯಿದೆ ಅಂದರೆ ನನಗೆ ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಕಷ್ಟ ಆಗ್ತಾಯಿದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಆದ್ರೂ ಇವಾಗ ಮಾಡಲೇಬೇಕು. ಅದಕ್ಕೆ ಇನ್ನೊಂದು ಬ್ಯಾಂಡೇಡ್ ಹಾಕಿ ಸುತ್ತಬಿಟ್ಟು ಟೈಟಾಗಿ ಮಾಡೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಈಗ ಒಂದಷ್ಟು ನನ್ನ ಮಗನ ಟೈಮ್ ಇದೆ ಏನೋ ಕರ್ಕೊಂಬರೋದಕ್ಕೆ, ಅಷ್ಟರಲ್ಲಿ ಅಡುಗೆಗೆ ಒಂದಷ್ಟು ರೆಡಿ ಮಾಡ್ಕೊಳ್ಳೋಣ. ಕೂಗಿಸ್ಬಿಟ್ಟು ಕುಕ್ಕರಲ್ಲಿ ಕೂಗ್ಸೋದೆಲ್ಲ ಕೂಗಿಸಿಟ್ಬಿಟ್ಟು ಹೋದರೆ ಸರಿ ಹೋಗುತ್ತೆ ಅಂತ. ಇವತ್ತು ಬಂದ್ಬಿಟ್ಟು ನಮ್ಮ ಮುದ್ದೆ ಎಲ್ಲ ಕೇಳ್ತಾರಲ್ಲ, ಸೊ ಹಂಗಾಗಿ ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಹೀರೆಕಾಯಿ ಬೇಳೆ ಹಾಕಲ್ಲ ಇವತ್ತು, ಹೆಸ್ರು ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ. ಬಸ್ಸಾರು ಮಾಡಿಬಿಟ್ಟು ಮುದ್ದೆ ಮಾಡೋದು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಪಲ್ಯ ಇರುವಂಥದ್ದಂದರೆ ಅದೊಂದು ಮಾಡ್ಬೋದು. ನೆನ್ನೆ ಮೂಲಂಗಿ ಬೇಳೆ ಸಾಂಬಾರು ಮಾಡಿದೆ. ಇವತ್ತು ಚಪಾತಿ ತಿಂದು, ನಿನ್ನೆ ಚಪಾತಿ ತಿಂದಿದ್ದರಿಂದ ಅವರೇನು ಮುದ್ದೆ ಕೇಳಿಲ್ಲ, ಜಸ್ಟ್ ಅನ್ನನೇ ರೈಸೇ ಊಟ ಮಾಡಿದ್ರು. ಇವತ್ತು ಮುದ್ದೆ ಏನಾದರೂ ಕೇಳ್ತಾರಲ್ಲ, ಸೊ ಹಾಗಾಗಿ ಅವರಿಗೆ ಹೀರೆಕಾಯಿ ಬೇಳೆ, ಹೀರೆಕಾಯಿ ಹೆಸ್ರು ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗನ ಕರ್ಕೊಂಬರಕ್ಕೆ ಹೋಗೋ ಅಷ್ಟರಲ್ಲಿ ಅದೆಲ್ಲ ಕುಕ್ಕರ್ ಕೂಗಿಸ್ಬಿಟ್ಟು ಮತ್ತು ಎಲ್ಲ ಈರುಳ್ಳಿ ಇದೆಲ್ಲ ಬಿಡಿಸಿಟ್ರೆ ನನಗೂ ಬಂದ ತಕ್ಷಣ ಒಗ್ಗರಣೆ ಹಾಕೋಕ್ಕೆಲ್ಲ ಈಸಿ ಆಗುತ್ತೆ, ಅದಕ್ಕೋಸ್ಕರ. ಸೊ ಹಾಗೆ vlog ನ ಕೂಡ ಸ್ಟಾರ್ಟ್ ಮಾಡಿದೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಬೆಳಗ್ಗೆ ಒಂದೇ ಸಮ ಕೆಲಸ ಮಾಡ್ತಿರೋದಕ್ಕೆ ಬಾಯಲ್ಲಿ ಗಂಟ್ಲೆಲ್ಲ ಒಣಗ್ತಾ ಇದೆ ನನಗಂತೂ ಸಿಕ್ಕಾಬಟ್ಟೆ. ಎಷ್ಟು ಬಿಸಿಲು ಅಂದರೆ ಇವತ್ತು 6 o'clock ಎದ್ದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರೋದು, ಇನ್ನೂ ಮುಗ್ದಿಲ್ಲ. ನಾನು ಏನು ಮಾಡ್ಕೊಳ್ಳೋದು, ಅಡುಗೆ ಮಾಡ್ಕೊತೀನಿ, ರೆಡಿ ಮಾಡ್ಕೊತೀನಿ.
ಅವತ್ತು ಬೇರೆ ತೇರಿದ್ದಿದ್ದರಿಂದ ನಮ್ಮ ಮಾವ ಕೇಳ್ತಾಯಿದ್ರು, ಪಾಯಸ ಏನಾದರೂ ಮಾಡಿಟ್ಬಿಟ್ಟು ಪೂಜೆ ಮಾಡಬೇಕಲ್ವಾ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಯಲ್ಲಿ ಏನಂದರೆ ಶಾವಿಗೆ ಪಾಯಸ ಮಾಡಿದ್ರೆ ನಾನು ನನ್ನ ಮಗ ಅಷ್ಟೇ ಕುಡಿಯೋದು, ಇನ್ನು ನಾನು ಹಸ್ಬೆಂಡ್ ಏನು ಕುಡಿಯೋಲ್ಲ. ಅದು ಬಿಟ್ಟರೆ ಹೆಸ್ರುಬೇಳೆ ಪಾಯಸ ಮಾಡಿದ್ರೆ ನಾನೊಬ್ಬಳೇ ಕುಡಿಯೋದು, ಹಸ್ಬೆಂಡು ಶಿಷ್ಯರು ಇಬ್ಬರೂ ಕುಡಿಯೋಲ್ಲ. ಸೊ ಹಂಗಾಗಿ ನಾನು ಮತ್ತೆ ಅವತ್ತು ಬೇರೆ ಕೈ ಕಟ್ ಮಾಡ್ಕೊಂಡಿದ್ನಲ್ಲ, ಅದು ಬೇರೆ ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು. ಫುಲ್ಲು ಅದು ಡೀಪಾಗಿ ಕಟ್ಟಾಗ್ಬಿಟ್ಟಿತ್ತು. ಆ ಒಂದು ಬೆರಳೇನಿದೆ ಅದು ಮಧ್ಯೆ ಬೆರಳಾಗಿದ್ದರಿಂದ ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಸೊ ಅಡುಗೆ ಅಂದರೆ ಎಷ್ಟು ಫಾಸ್ಟಾಗಿ ಮಾಡ್ತೀನಿ ನಾನು. ಆವತ್ತಂತೂ ನಿಜವಾಗ್ಲೂ ಕೋಪ ಕೂಡ ಬರ್ತಾ, ಪೇನಿಗೆ ನನಗೆ ಎಷ್ಟು ಕೋಪ ಬರ್ತಾಯಿತ್ತು ಅಂದರೆ ಅಷ್ಟು ಕೋಪ ಬರ್ತಾಯಿತ್ತು. ಇದು ಮಾಡಬೇಕಾ ಅದು ಮಾಡಬೇಕಾ ಅಂಥೇಳಿ ನಾನು ಫಸ್ಟು ಕುಕ್ಕರಿಗೆ ಅಂದರೆ ಹೀರೆಕಾಯಿ ಅವತ್ತಿನ ದಿನ ಬೇಳೆ ಚೆನ್ನಾಗಿ ಬೆಂದ್ಬಿಟ್ಟಿತ್ತಲ್ವ, ಸೊ ಹಂಗಾಗಿ ಬೇಳೆ ಹಾಕೋದು ಬೇಡ, ಚೆನ್ನಾಗಿ ಬೆಂದರೂ ಕೂಡ ಬೈತಾರೆ ನಮ್ಮ ಮಾವ, ಅಷ್ಟೊಂದೆಲ್ಲ ಬೇಯಿಸ್ಬೇಕಾ ಹಂಗೆ ಹಿಂಗೆ ಅಂತ. ಅದಕ್ಕೆ ಹೆಸ್ರು ಕಾಳು ಹಾಕೋಣ, ಅದು ಕರೆಕ್ಟಾಗಿ ಒಂದು ಅದಕ್ಕೆ ಬೇಯ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಹೆಸ್ರು ಕಾಳು ಮತ್ತು ಹೀರೆಕಾಯಿ ಹಾಕಿ ಇಟ್ಬಿಡೋಣ. ಕುಕ್ಕರ್ ಕೂಗಿಸ್ಬಿಟ್ರೆ ಮಸಾಲೆ ಎಲ್ಲ ರುಬ್ಬಿಟ್ಬಿಟ್ರೆ ನಾನು ಶಿಶುನ ಕರ್ಕೊಂಡು ಬಂದು ಆಮೇಲೆ ಅಡುಗೆ ಒಗ್ಗರಣೆ ಹಾಕ್ಕೊಳ್ಬೋದು ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೆ. ಅದ್ರ ಜೊತೆಗೆ ನನಗೆ ಕೈ ಇದಾಗಿದ್ದರಿಂದ ಪೇಯ್ನ್ ಇತ್ತು, ಮತ್ತು ತೆಂಗಿನಕಾಯಿ ಇತ್ತಲ್ವ, ಸೊ ರುಬ್ಬೋದಕ್ಕೆಲ್ಲ ತೆಂಗಿನಕಾಯಿ ಬೇಕು ಅಂತ ಹೇಳಿಬಿಟ್ಟು ನಾನು ಮನೆಯಲ್ಲಿ ಎರಡು ತೆಂಗಿನಕಾಯಿ ಇತ್ತು, ಮೊನ್ನೆ ಯಾವುದೋ ಫಂಕ್ಷನ್ಗೆ ಹೋಗಿದ್ರು ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ರಲ್ವ, ಅದು ಅದೇ ಇದೆಯಲ್ಲ ಅಂತ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಅದು ನೋಡಿದ್ರೆ ಎರಡೂ ಕಾಯಿ ಕೂಡ ಕೊಳ್ತೋಗ್ಬಿಟ್ಟಿದೆ. ಬೇಜಾರಾಯಿತು ನನಗೇನು ಗೊತ್ತಾ, ಅದು ಕೈ ಒಡೆಯೋಕ್ಕಾಗ್ತಾಯಿಲ್ಲ, ಎತ್ತಿ ಅದನ್ನು ಒಡೆಯೋಕ್ಕಾಗ್ತಾಯಿಲ್ಲ ನನಗೆ. ಸುಮ್ಮನೆ ಹಂಗೆ ಹೆಂಗೋ ಒಡೆದೆ, ಯಾವುದೋ ಒಂದು ಫೋರ್ಸಲ್ಲಿ ಒಡೆದೆ, ಅದೇನಾಯಿತು ಕೊಳ್ತೋಗಿತ್ತಲ್ವ. ಸೊ ಎಲ್ಲ ಸಿಂಕೆಲ್ಲ ಫುಲ್ಲು ಹರಡ್ಕೊಂಬಿಡ್ತು, ಮತ್ತು ತೊಳೆದಿರೋ ಪಾತ್ರೆಗೆಲ್ಲ ಎಗರುಬಿಡ್ತು. ಸೊ ನನಗೆ ಎಂಥ ಕೋಪ ಬಂತು ಆ ಟೈಮಲ್ಲಿ. ಅದೇನು ಗೊತ್ತಾ, ಒಂಥರ ಸ್ಮೆಲ್ ಬರುತ್ತೆ, ಬ್ಯಾಡ್ ಸ್ಮೆಲ್ಲು. ಸೊ ಮತ್ತೆ ಎಲ್ಲ ತೊಳೆದಿರೋ ಪಾತ್ರೆಗಳನ್ನ ಇನ್ನೊಂದು ಸಲ ತೊಳೆದು ಮತ್ತೆ ಸಜ್ಜೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಫಸ್ಟಿಗೆ ಹೀರೆಕಾಯಿ ಎಲ್ಲ ಹೆಚ್ಚಿ ನಾನು ಕುಕ್ಕರ್ ಕೂಗಕ್ಕೆ ಇಟ್ಬಿಟ್ಟಿದ್ದೆ. ಆಮೇಲೆ ಆಗಿದ್ದ ಅವಾಂತರ ಇದು ಅಷ್ಟಾಯಿತು. ಕೈಯಲ್ಲಿ ಮಾಡೋಕ್ಕಾಗ್ತಾಯಿಲ್ಲ, ಈ ರೀತಿ ಕೆಲಸದ ಮೇಲೆ ಕೆಲಸ ಎಕ್ಸ್ಟ್ರಾ ಕೆಲಸ ಬೀಳ್ತಾಯಿದೆ. ಸೊ ಒಂದು ಹಾಳಾಯ್ತಲ್ಲ ಅಂದ್ಬಿಟ್ಟು ಇನ್ನೊಂದು ತೆಂಗಿನಕಾಯಿ ಹೊಡೆದ್ರೆ ಅದು ಕೂಡ ಹಂಗೆ ಇದೆ. ಅದು ಆ್ಯಕ್ಚುಲಿ ಹಿಂಗೆ ಅಲ್ಲಾಡಿಸಿದಾಗ ನೀರು ಅಲ್ಲಾಡ್ತಾಯಿತ್ತು. ನಾನು ಅಂದ್ಕೊಂಡೆ ನೀರಿದೆ ಅಲ್ವಾ ಚೆನ್ನಾಗಿರುತ್ತೆ ಅಂದ್ಕೊಂಡು ಹೊಡೆದ್ರೆ ಅದು ಕೂಡ ಹಂಗೆ ಆಗಿಬಿಟ್ಟಿತ್ತು. ಸೊ ಆಮೇಲೆ ಎಲ್ಲ ಎತ್ತಿ ಹೊರಗಡೆ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲೇ ನನ್ನ ಮಗನ್ನ ಕರ್ಕೊಂಡು ಬರೋ ಟೈಮ್ ಆಗೇ ಹೋಯಿತು. ಅಷ್ಟರಲ್ಲಿ ಮಾವ ಕೂಡ ಬಂದೇ ಬಿಟ್ಟಿದ್ರು. ಸೊ ಸರಿ ಅವ್ರಿಗೆ ಹೇಳಿಬಿಟ್ಟು ನಾನು ಹೋಗಿ ಶಿಷ್ಯನ ಕರ್ಕೊಂಬಂದ್ಬಿಡ್ತೀನಿ ಅಂಥೇಳಿ ಆಮೇಲೆ ಫಾಸ್ಟ್ ಫಾಸ್ಟಾಗಿ ಹೋಗಿದ್ದಾಯಿತು. ಅವನೇನು ಕರ್ಕೊಂಡು ಬರೋ ಅಂಥ ನೆಸೆಸಿಟಿ ಏನಿಲ್ಲ, ಏಕೆಂದರೆ ಸಂಜೆ ಅವನೇ ನಡ್ಕೊಂಬಂದ್ಬಿಡ್ತಾನೆ ಸಂಜೆ ಆದರೆ. ಬಟ್ ಮಧ್ಯಾಹ್ನ ಆಗಿರೋದ್ರಿಂದ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದು, ಮತ್ತು ಅವನು ಬಿಟ್ಟಿದ ತಕ್ಷಣ ಮನೆಗೂ ಕರೆಕ್ಟಾಗಿ ಬರೋದಿಲ್ಲ, ಅಲ್ಲಿ ಇಲ್ಲಿ ನಿಂತ್ಕೊಂಡು ಬರ್ತಾನೆ, ಬಿಸಿಲಲ್ಲಿ ನಿಧಾನಕ್ಕೆ ಕಾಲು ಹಾಕ್ಕೊಂಡು ಬರ್ತಾನೆ. ಸೊ ಈ ಸಮ್ಮರಲ್ಲಿ ಗೊತ್ತಲ್ವ, ಒಂದು ಸ್ವಲ್ಪ ಬಿಸಿಲಿಗೆ ಹೋದ್ರೂ ತಲೆ ಚಕ್ಕರ್ ಬರೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಜೊತೆಗೆ ಮಕ್ಕಳು ಬೇಗ ಹುಷಾರು ತಪ್ತಾರೆ ಕೂಡ ಆ ಥರ ಬಿಸಿಲಲ್ಲಿ ಇದ್ದಾಗ. ಸೊ ಎಕ್ಸಾಮ್ ಟೈಮಲ್ಲಿ ಅವನು ಹುಷಾರು ತಪ್ಪಬಾರ್ದು ಅನ್ನೋದೊಂದು ತಲೆಯಲ್ಲಿತ್ತು. ಮತ್ತು ಬೆಳಗ್ಗೆನೇ ಅವರಪ್ಪ ಹೇಳ್ಬಿಟ್ಟು ಹೋಗಿದ್ರು, ಹ್ಯಾಟೆಲ್ಲ ಹಾಕ್ಕೊಂಡು ಹೋಗು ಬ್ಯಾಗಿಗೆ ಅಂತ. ಬಟ್ ಆದರೂ ಕೂಡ ಅವನು ಹೋಗೋ ಬ್ಯುಸಿನಲ್ಲಿ ಹ್ಯಾಟ್ ಕೂಡ ಹಾಕ್ಕೊಂಡಿರಲಿಲ್ಲ, ಹಾಗೆ ಹೊರಟೋಗ್ಬಿಟ್ಟಿದ್ದ ಸ್ಕೂಲ್ಗೆ. ಸೊ ಇನ್ನು ಬರೀ ತಲೆ ಬಿಸಿಲು ಬರ್ತಾನಲ್ಲ, ಇನ್ನು ಹೋಗಿ ಕರ್ಕೊಂಬಂದ್ಬಿಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿ, ಬಿಸಿಲಲ್ಲಿ ಹೆಜ್ಜೆ ಇಡೋಕ್ಕೂ ಕಷ್ಟ, ಆದ್ರೂ ಛತ್ರಿ ಹಿಡ್ಕೊಂಡು ಹೇಗೋ ಹೋದೆ ನಾನು ಕರ್ಕೊಂಡು ಬರೋಣ ಅಂತ. ಅವತ್ತು ಮತ್ತೆ ಹೋಳಿ ಹಬ್ಬ ಬೇರೆ ಇತ್ತಲ್ವ, ಸೊ ಹೊರಗಡೆ ಬಂದಾಗ ಮಕ್ಕಳು ಹೇಳೋಕ್ಕಾಗಲ್ಲ, ಅವರು ಆಟ ಆಡೋದು ಏನೋ ಒಂದು ಮಾಡ್ತಾರೆ, ಮತ್ತು ಯೂನಿಫಾರ್ಮ್ ಹಾಳಾಗುತ್ತೆ, ಅದೊಂದು ಬೇರೆ ಭಯ ಇತ್ತು ನನಗೆ. ಸೊ ಅವ್ರ ಸ್ಕೂಲಲ್ಲಿ ಅದೆಲ್ಲ ಏನೂ ಅಲೋ ಇಲ್ಲ, ಬಟ್ ಹೊರಗಡೆ ಬರುವಾಗ ಏನಾದರೂ ಫ್ರೆಂಡ್ಸ್ ಮಕ್ಕಳಲ್ವ ಹುಡುಗಾಟ ಆಡ್ತಾರೆ ಅಂತ ಅಂದ್ಕೊಂಡೆ ನಾನು ಹೋದೆ. ಅದಿಲ್ಲ ಅಂದಿದ್ರೆ ಖಂಡಿತ ಹೋಗ್ತಾನೆ ಇರಲಿಲ್ವೇನೋ ಅವತ್ತು ನನಗೆ ಇದ್ದಿದ್ದು ಪೇಯ್ನ್ಗೆ ಮತ್ತು ಆಗಿದ್ದು ಇದಕ್ಕೆ ತಲೆನೋವಿಗೆ. ಸೊ ಒಂದು ಅಷ್ಟು ಕುಕ್ಕರ್ ಕೂಗಿಸ್ಬಿಟ್ಟು ಆಮೇಲೆ ಮಸಾಲೆಗೆ ತೆಂಗಿನಕಾಯಿ ಬಿಟ್ಟು ಮಿಕ್ಕಿದೆಲ್ಲ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿ ನನ್ನ ಮಗನ್ನ ಕರ್ಕೊಂಡು ಬರೋಕ್ಕೆ ಹೋದೆ ಸ್ಕೂಲ್ ಹತ್ರ. ಹೇಗೂ ಹೊರಗಡೆ ಹೋಗ್ತಾ ಇದ್ದೀನಲ್ಲ, ಹಂಗೆ ತೆಂಗಿನಕಾಯಿ ಕೂಡ ತೊಗೊಂಬಂದ್ಬಿಡೋಣ ಅಂತೇಳಿ ಹೋದರೆ ತೆಂಗಿನಕಾಯಿನ KG ಲೆಕ್ಕದಲ್ಲಿ ಕೊಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ ನನಗೆ. ಸೊ ಒಂದು ತೆಂಗಿನಕಾಯಿ ತೊಗೊಂಡೆ, ಸೆಲೆಕ್ಟ್ ಮಾಡಿದೆ. ಆದಮೇಲೆ ನೋಡಿದ್ರೆ ತೂಕ ಹಾಕ್ಬಿಟ್ಟು 45 ರುಪೀಸ್ ಅಂತ ಹೇಳಿದ್ರು. ಇದೇನು ತೂಕ ಹಾಕ್ತಾಯಿದ್ದಾರಲ್ಲ ತೆಂಗಿನಕಾಯಿ ಅಂತ. ಅಲ್ಲ ಹಾಗೆ ಅಂಗಡಿ ಹತ್ರ ನಿಂತ್ಕೊಂಡಿದ್ದೆ, ಎಲ್ಲ ನಿಂತ್ಕೊಂಡು ಬಣ್ಣ ಹೋಳಿ ಹಬ್ಬ ಆಡ್ತಾಯಿದ್ರು. ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದಾಗ ನಮ್ಮನೆ ಟಾಪ್ ಫ್ಲೋರಲ್ಲಿ ತುಂಬ ಜೋರಾಗಿ ಎಲ್ಲ ಕಿರ್ಚಾಡೋ ಥರ ಸೌಂಡ್ ಕೇಳಿಸ್ತಿತ್ತು. ಏನಪ್ಪ ಕಿರ್ಚಾಡ್ತಾ ಇದ್ದಾರಲ್ಲ ಅಂಥೇಳಿ ಹೋಗಿ ನೋಡಿದ್ರೆ ನಮ್ಮ ಟೆನೆಂಟೆಲ್ಲ ಸೇರಿ ಅವರು ಹೋಳಿ ಆಡ್ತಾಯಿದ್ರು. ಅವ್ರು ನಾರ್ತ್ ಇಂಡಿಯನ್ಸ್ ಆಗಿರೋದ್ರಿಂದ ಅವರಿಗೆ ಗ್ರ್ಯಾಂಡಾಗಿ ಮಾಡೇ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವ್ರ ರಿಲೇಟಿವ್ಸು ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಬಣ್ಣ ಹಚ್ಚೋದಕ್ಕೆ. ನಾನು ಆಗ ತಾನೇ ಜಸ್ಟ್ ಹೋಗಿ ಕೂತ್ಕೊಂಡಿದ್ದೆ ಮನೆಗೆ. ಆಮೇಲೆ ಇವು ಸಡನ್ನಾಗಿ ಎಲ್ಲ ಜೋರು ಕಿರ್ಚಾಟ ಮಾಡಿದ್ರಲ್ಲ ಅಂದ್ಬಿಟ್ಟು ಆಮೇಲೆ ಇಲ್ಲ ಇರು ಹೋಗೋಣ ನೋಡೋಣ ಫಸ್ಟು ಏನಪ್ಪ ಹಿಂಗೆ ಕಿರ್ಚ್ತಾ ಇದ್ದಾರೆ ಅಂದ್ಬಿಟ್ಟು ಹೋದಾಗ ಅಲ್ಲಿ ಬಣ್ಣ ಆಡ್ತಾಯಿದ್ರು. ಸೊ ಮಕ್ಕಳೆಲ್ಲ ಸೇರಿ ಆಂಟಿ ಒಂದು ಸ್ವಲ್ಪ ಹಚ್ಕೊಳ್ಳಿ, ಒಂದು ಸ್ವಲ್ಪ ಸ್ವಲ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಓಕೆಪ್ಪ ಹಚ್ಚು, ಸ್ವಲ್ಪ ತಾನೇ, ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿ ಅಂತೇಳಿ ಹೇಳಿದೆ. ಸೊ ಖುಷಿ ಆಗುತ್ತಲ್ವ ಈ ಥರ ಹಬ್ಬನ ಒಟ್ಟಿಗೆ ಸೆಲೆಬ್ರೇಟ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಬಟ್ ನಾನು <laughs> ಬೆರಳು ಕಟ್ಟಾಗಿದ್ರಿಂದ ಆ ಬ್ಯಾಂಡೇಡ್ ಏನು ಹಾಕಿದ್ನಲ್ಲ ಅದು ಅವ್ರ ಮುಖಕ್ಕೆ ಪರಿಚಿತ ಇತ್ತು ಅಂತ ಅನಿಸುತ್ತೆ ನನಗೆ, ಭಯ ಅದು ಆಗೂ ಹಚ್ಚೋದಕ್ಕೆ. ಸೊ ಚೆನ್ನಾಗಿತ್ತು ಒಂಥರ. ಫಸ್ಟ್ ಟೈಮ್ ಅನ್ಕೋತೀನಿ ಈ ಏರಿಯಾಗೆ ಬಂದಾಗ ನಾವು ಈ ರೀತಿ ಬಣ್ಣ ಹಚ್ಕೊಂಡು ಆಡಿರೋ ಅಂಥದ್ದು. ಸೊ ನಾವು ಕುರುಬರಳ್ಳಿಲಿದ್ದಾಗ ಫ್ರೆಂಡ್ಸ್ ಎಲ್ಲ ಹೋಗಿ ಆಟ ಆಡಿದ್ದು ಉಂಟು. ಅದೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ ಪಿಕ್ಸ್ ಕೂಡ ಇದೆ ನನ್ನ ಹತ್ರ, ಪಿಕ್ಚರ್ಸು. ಸಾಧ್ಯ ಆದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ, ನಾವು ಫ್ರೆಂಡ್ಸ್ ಎಲ್ಲ ಆಡಿರೋ ಅಂಥದ್ದು. ಇಲ್ಲಿ ಬಂದಮೇಲೆ ಇದೇ ಫಸ್ಟ್ ಟೈಮು. ಅದು ಅವರು ಇದ್ದಿದ್ದಕ್ಕೆ ಅವ್ರ ಜೊತೆ ಹೋಗಿ ನಾನೇನು ಆಟ ಆಡಿಲ್ಲ, ಜಸ್ಟ್ ಹೋದೆ ಅಷ್ಟೇ. ಏನಕ್ಕೆ ಇದು ಮಾಡ್ತಾಯಿದ್ದಾರೆ ಅಂತ, ಹೆಂಗೂ ಬಣ್ಣ ಹಚ್ಕೊಳ್ತಾ ಇದ್ದಾರಲ್ಲ vlog ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿದಂಥದ್ದು. ನನ್ನ ಮಗಂಗಂತೂ ಹಚ್ಚಿ ನಿಲ್ಲಿಸ್ಬಿಟ್ಟಿದ್ರು. ಅವನಿಗೆ ಖುಷಿ, ಈ ಥರ ಎಲ್ಲ ಹೋಳಿ ಹಬ್ಬ ಆಡೋದೆಲ್ಲ ಖುಷಿ. ಸೊ ಹಾಗೆ.
ಅಡುಗೆ ಮಾಡಕ್ಕೆ ಬಿಡಲ್ಲ, ಅಡುಗೆ ಮಾಡಕ್ಕೆ ಬಿಡಲ್ಲ ನೋಡಿ. ಅಡುಗೆ ಮಾಡ್ತೀನಿ, ಚಿಕನ್ ತಿಂತೀರಾ?
ನಾನು ನೀವು ತಿನ್ನಲ್ಲ ಅನ್ಕೊಂಡಿದ್ವಿ.
ಅಲ್ಲ, ತಿಂತೀನಿ. ಅದಕ್ಕೆ ಇವರು ಛೋಲ ಮಾಡ್ತಾರೆ, ಯಾರು ತಿನ್ನಲ್ಲ, ತಗೊಂಡಿಲ್ಲ ಅಂತೆ. ಅದಕ್ಕೆ ಚಿಕನ್ ಈಗ ರೆಡಿ ಮಾಡಿಲ್ಲ, ನಾನು ಬಿಡಲ್ಲ ಚಿಕನ್ ಇಲ್ಲ
ನಾನೇ ಅವತ್ತು ಕೇಳ್ದೆ ಚೋಟುಗೆ, ನೀವು ತಿನ್ನಲ್ಲ ಅಂತ ನಾನೇನು ಕರ್ದಿಲ್ಲ ಅಂತ.
ಹಾ.
आंटी का थोड़ा सा लगाएंगे, थोड़ा।
Thank you. Happy Holi. Happy Holi.
Happy Holi aunty.
Thank you. You happy Holi.
Aunty कहता बनाओ इधर पे
Happy Holi. Cut ಹೋಗೋಣ.
ಚೆನ್ನಾಗಿ ಕಾಣ್ತಾ ಇದೀಯ.
ಎಲ್ಲೋದ ನನ್ನ ಮಗ? ರೆಡಿ ಆಗಿಲ್ಲ. ಅವರು ತಿಂತಾರೆ ಅಂತಾನೆ ಗೊತ್ತಿಲ್ಲ ನನಗೆ. ಅಪ್ಪಾಜಿಗೆ ಹೋಗಿ ತೋರ್ಸೀಗ, ಕೊಡೋದು ಅಪ್ಪಾಜಿಗೆ ಹಂಗೆ ತಿನ್ನುತ್ತೆ, ಕೊಡೋಗ. ನಮ್ಮ ಮನೆ ಮೇಲ್ಗಡೆ ಮನೆ ಇರೋದು, ನಾರ್ತ್ ಸೈಡ್ ಅವ್ರು ಇರೋದು. ಹೆಂಗೆ ಕಿರಿಸ್ತದಾರ ನೋಡಿ, ಕಿರಿಸ್ತದಾರಲ್ಲ ಅಂದ್ಬಿಟ್ಟು ಹೋದೆ ನೋಡೋಣ ಏನಂತ ಅಂದ್ಬಿಟ್ಟು ನೋಡಿದ್ರೆ ಹೋಳಿ ಹಬ್ಬ ಮಾಡ್ತಾ ಇದ್ದಾರೆ. ನಾನು ಹೋದೆ ಅಂದ್ಬಿಟ್ಟು ಒಂಚೂರು ಹಾಕೊಳ್ಳಿ ಹಾಕೊಳ್ಳಿ ಅಂತೇಳಿ ಹಾಕ್ಬಿಟ್ರು. ಓಕೆ, ಹ್ಯಾಪಿ ಹೋಳಿ ಎಲ್ಲರಿಗೂ. ಅವ್ರ ಕಡೆ ಹೋಳಿ ಸ್ಪೆಷಲ್ ಗುಜಿಯಾ ಅಂತಾರೆ, ನಾವು ಕಜ್ಜಿಕಾಯಿ ಅಂತೀವಿ. ಕೊಟ್ಟರು, ತೊಗೊಂಡು ಬಂದೆ. ನಂದು ಅರ್ಧಂಬರ್ಧ ಅಡುಗೆ ಪ್ರೋಸೆಸ್ ನೋಡ್ಬೋದು, ಲೇಟ್ ಆಗೋಯ್ತು ಅಂದ್ಬಿಟ್ಟು ಬಿಟ್ಬಿಟ್ಟು ಹಂಗೆ ಹೋದೆ. ಇದಕ್ಕೆ ಏನೋ ನನ್ನ ಮಗನ ಕರ್ಕೊಬರಕ್ಕೆ ಹೋಗಿದ್ದೆ. ಸೊ ಇವಾಗ ಅಡುಗೆ ಕಂಪ್ಲೀಟ್ ಮಾಡಬೇಕೀಗ. ಅಲ್ಲಿಂದ ಬರ್ತಾ ಹಾಗೆ ಪ್ರಸಾದ ಕೂಡ ಸಿಕ್ತು, ರಾಯರ ಮಠದ್ದು. ತಿನ್ನೋಣ ಅಂತೇಳಿ ಬಂದರೆ ನನ್ನ ಬೆರಳು ಬರೋ ಕಟ್ಟಾಗ್ಬಿಟ್ಟು ತುಂಬ ಪೇಯ್ನ್ ಅಂದರೆ ಪೇಯ್ನು ನನಗೆ. ಆ್ಯಕ್ಚುಲಿ ಪ್ರಸಾದನ ಕೈಯಲ್ಲಿ ತಿನ್ನಬೇಕು, ಬಟ್ ಏನು ಮಾಡೋಕ್ಕಾಗಲ್ಲ, ಆಗ್ತಾಯಿಲ್ಲ ನನಗೆ. ಅದಕ್ಕೆ ಸ್ಪೂನಲ್ಲಿ ತಿಂತೀನಿ ಪ್ರಸಾದನ. ಸೊ ತಿನ್ಬಿಡ್ತೀನಿ.
ಓದ್ಕೊಳ್ಳೋಕೆ ಚೆನ್ನಾಗಿದೆ ಜಾಪು.
ತಿಂದ್ಬಿಟ್ಟು ಅಡುಗೆ ಕೂಡ ಮಾಡಿದೆ, ಅದನ್ನು ಏನೂ vlog ಮಾಡ್ಕೊಳಕ್ಕಾಗಲಿಲ್ಲ. ಸೊ ಎಲ್ಲ ಆದಮೇಲೆ ಮಾವ ಬಂದರು ಊಟಕ್ಕೆ. ಅವರು ಮುದ್ದೆ ಬೇಡಮ್ಮ ನನಗೆ ರೈಸೇ ಮಾಡಿಕೊಡು ಅಂತೇಳಿ ಅಂದರು. ಸೊ ನಿಜವಾಗ್ಲೂ ನನಗೆ ದೇವರಿಗೆ ಎಷ್ಟು ಸಲ ಕೈ ಮುಗ್ದಿದ್ದೀನೋ ಅವತ್ತು ಲಿಟ್ರಲಿ ನಂಗೆ ಮುದ್ದೆ ಮಾಡೋಕೆ ಆಗ್ತಾಯಿರಲಿಲ್ಲ ಹೇಳಬೇಕು ಅಂತಂದರೆ. ಸೊ ನೆಕ್ಸ್ಟ್ ಡೇ ಕೂಡ ಟ್ರೈ ಮಾಡಿದ್ದೆ ಮುದ್ದೆ ಮಾಡೋಕ್ಕೆ, ನೆಕ್ಸ್ಟ್ ಡೇನೇ ಆಗ್ತಾಯಿರಲಿಲ್ಲ ಅಂದರೆ ಇನ್ನು ಅವತ್ತಿನ ದಿನ ಎಷ್ಟು ಪೇಯ್ನ್ ಆಗ್ಬೋದಾಗಿತ್ತು ಅಂತ ಥಿಂಕ್ ಮಾಡಿದೆ. ಅದು ಹಿಂಗೆ ಇದು ಮಾಡ್ತಾರಲ್ಲ ಮುದ್ದೆನ, ಅದೇ ಮಾಡೋಕ್ಕಾಗ್ತಾಯಿರಲಿಲ್ಲ ನನ್ನ ಕೈಲಿ. ಸೊ ಹೆಂಗೋ ದೇವ್ರ ದಯೆಯಿಂದ ಅವರು ಮುದ್ದೆ ಬೇಡಮ್ಮ ಅಂತ ಅಂದರು. ಸರಿ ಅಂದ್ಬಿಟ್ಟು ರೈಸೇ ಹಾಕ್ಕೊಟ್ಟೆ ಸ್ವಲ್ಪ. ಮೊಮ್ಮಗನಿಗೆ ಓದ್ಕೋ, ಎಕ್ಸಾಮ್ ಇದೆ ಹಂಗೆ ಹಂಗೆ ಅಂತೆಲ್ಲ ಬುದ್ಧಿ ಹೇಳ್ತಾಯಿದ್ರು. ಹ್ಞೂ ಆಯಿತು ಅಂದ್ಬಿಟ್ಟು ಅವನು ಅವ್ರ ತಾತನ ಜೊತೆ ಮಾತಾಡ್ಕೊಂಡು ಹಂಗೆ ಊಟ ಕೂಡ ಮಾಡ್ದೆ. ಅದಾದಮೇಲೆ ನಮ್ಮ ರೂಮಲ್ಲಿ ಏನಂದರೆ ಆ ಸೈಡಿಗೆ ಒಂದು ಸೈಡಿಗೆ ನಾವು ಮಂಚ ಹಾಕ್ಬಿಟ್ಟಿದ್ವಿ, ಹಳೆ ಮಂಚ ಇದ್ದಾಗ. ಸೊ ಅದೇನಾಗಿದೆ ಅಂತಂದರೆ ಯಾವ ಸೈಡಲ್ಲಿ ಮಂಚ ಹಾಕಿದ್ವಲ್ಲ ಅಲ್ಲಿ ಕಾಲು ಹಾಕಿ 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 ನನ್ನ ಮಗ ಮಲ್ಕೋತಾ ಇದ್ದಿದ್ದಲ್ಲಿ. ಸೊ ಕಾಲು ಹಾಕಿ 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 ಒಂದು ಸೈಡ್ ಫುಲ್ಲು ಒಂಥರ ಕಪ್ಪಾಗ್ಬಿಟ್ಟಿತ್ತು ಅದು ಆ ಮಂಚ ತೆಗೆದಾಗ. ಇವಾಗ ಈ ಕಡೆ ಹಾಕಿರೋದ್ರಿಂದ ಅದು ಪೂರ್ತಿ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗಂಗೂ ನಾನು ಬಟ್ಟೆನಲ್ಲಿ ಒರೆಸಿ ನೋಡಿದೆ, ಬಟ್ ಆಗಲಿಲ್ಲ, ಅದು ಕ್ಲೀನ್ ನೀಟ್ ಆಗಲಿಲ್ಲ. ಸೊ ಹಾಗಾಗಿ ಹೆಂಗೂ ಕೆಳಗಡೆ ಮನೆ ಪೇಂಟ್ ಹೊಡಿತಾ ಇದ್ರಲ್ಲ, ಹಸ್ಬೆಂಡ್ ಹೇಳಿದ್ರು ಆ ಒಂದು ಗೋಡೆಗೆ ನನಗೆ ಹೊಡ್ಕೊಟ್ಬಿಡಿ ಅಂತ ಹೇಳ್ಬಿಟ್ಟು. ಸೊ ಒಂದು ಗೋಡೆ ಅಂತ ಅಂದ್ಕೊಂಡಿದ್ದು ಈ ಕಡೆ ಏನು ಡ್ರೆಸ್ಸಿಂಗ್ ಇದೆಯಲ್ಲ ಅಲ್ಲೂ ಕೂಡ ಸ್ವಲ್ಪ ನೀರು ಲೀಕೇಜ್ ಆಗ್ತಾಯಿತ್ತು ಅಂತೇಳಿ ಒಂದು ವೈಟ್ ಪೇಂಟ್ ಮಾಡಿ ಬಿಟ್ಬಿಟ್ಟಿದ್ರು. ಸೊ ಅದು ಒಂಥರ ಪ್ಯಾಚ್ ಪ್ಯಾಚ್ ಥರ ಕಾಣ್ತಾಯಿತ್ತು. ಫುಲ್ಲು ರೂಮೇ ಹೊಡೆದ್ಬಿಡೋಣ ಅಂಥೇಳಿ ಇಡೀ ರೂಮ್ನೇ ಪೇಂಟ್ ಮಾಡಿದಾಯಿತು. ಅದು ಗೊತ್ತಲ್ವ, ಪೇಂಟು ಮಾಡ್ತಾರೆ ಅಂದರೆ ಅದು ಉಜ್ಜೋದೆಲ್ಲ ಧೂಳು ಎಷ್ಟಾಗುತ್ತೆ ಏನು ಅಂಥೇಳಿ. ನನಗಂತೂ ಬಿಸಿಲಲ್ಲಿ ಬೇರೆ ಹೋಗಿ ಬಂದಿನ, ಅದು ಬೇರೆ ಹೆಡೇಕ್ ಥರ ಆಗ್ತಾಯಿತ್ತು, ನಿದ್ದೆ ಮಾಡ್ಬೇಕು ಅನಿಸ್ತಾಯಿತ್ತು. ಬಟ್ ಎಲ್ಲೂ ಮಲ್ಕೊಳಕ್ಕಾಗ್ತಾಯಿಲ್ಲ. ನನ್ನ ಮಗ ಬಂದ್ಬಿಟ್ಟು ಇನ್ನೊಂದು ರೂಮಲ್ಲಿ ಮಲ್ಕೊಂಬಿಟ್ಟಿದ್ದ, ಅವ್ನ ಪಕ್ಕ ಸುಮ್ಮನೆ ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಲ್ಕೊಳ್ಳೋಣ ಅಂತೇಳಿ ಟ್ರೈ ಮಾಡಿದೆ. ಅಷ್ಟರಲ್ಲಿ ಟೈಮೇ ಆಗಿಬಿಟ್ಟಿತ್ತು, 4:30 ಆಗಿಬಿಟ್ಟಿತ್ತು. ಟೀ ಮಾಡಿಕೊಡಮ್ಮ ಅಂತ ಹೇಳಿದ್ರು. ಸರಿ ಇನ್ನೇನು ಮಾಡೋಣ, ಹೋಗಿ ಟೀ ಮಾಡಿಬಿಡೋಣ ಅಂಥೇಳಿ ಹೋಗಿ ಟೀ ಕೂಡ ಮಾಡಿದೆ. ಒಂದೊಂದು ಸಲ ಏನು ಗೊತ್ತಾ, ಫ್ರೀಯಾಗಿರ್ತೀನಿ, ಆರಾಮಾಗಿರ್ತೀನಿ. ಸೊ ಅವಾಗ ಯಾವ ತಲೆನೋವು ಇರೋಲ್ಲ, ಯಾವ ನಿದ್ದೆನೂ ಬರ್ತಾಯಿರಲ್ಲ. ಈ ಥರ ಕೆಲಸಗಳಿದ್ದಂಥ ಟೈಮಲ್ಲಿ ತಲೆನೋವು ಈ ಥರ ಏನಾದರೂ ಇದು ಆ ಥರದ್ದೆಲ್ಲ ಆದರೆ ಬೇಜಾರಾಗ್ತಾ ಇರುತ್ತೆ.
ಈಗ ಹೊಡಿತಾ ಇದೆ ಪೇಂಟ್ ಸ್ಮೆಲ್ಲು, ಮನೆ ಕೆಲಸ, ಪೇಂಟ್ ಸ್ಮೆಲ್, ಮನೆ ಕೆಲಸ, ಸಾಕಾಗಿದೆ ನನಗೆ, ಆಗ್ತಾನೆ ಇಲ್ಲ. ಟೀ ಬೇರೆ ಮಾಡಬೇಕು, ಅಡುಗೆ, ಟೀ, ಕಾಫಿ, ಸುಸ್ತಾಗ್ತಾಯಿದೆ. ಟೀ ಪುಡಿ ಖಾಲಿ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಟೀ ಪುಡಿ ತರಿಸ್ದೆ. ಇವಾಗ ಟೀ ಸಂಜೆ ಆಲ್ರೆಡಿ 5 o'clock ಆಗ್ತಾಯಿದೆ. ಕೆಳಗಡೆದೆಲ್ಲ ಮುಗೀತು. ಇವಾಗ ನಮ್ಮ ರೂಮ್ದು ಮಾಡಿಸ್ತಿದ್ದಾರೆ. ಅದು ಒಂದು ಗೋಡೆ ಅಂತ ಹೋಗಿ ಚೆಲ್ಬಿಟ್ಟೆ ಚೆಲ್ಬಿಟ್ಟೆ. ನಮ್ಮ ಮಾವ ನೋಡಿದ್ರೆ ಬೈತಾರೆ. ಅಷ್ಟೇ ನೋಡಿದ್ರೆ ಬೈತಾರೆ.
ನನಗೆ ನಗು ಬರುತ್ತೆ ಈ ಥರ ಏನಾದ್ರು ಕಿತಾಪತಿ ಕೆಲಸ ಮಾಡೋದು. ನನ್ನ ಮಗ ಎಕ್ಸಾಮ್ ಮುಗಿಸ್ಕೊಂಡು ಬಂದ, ತಿಂದ, ಮಲ್ಕೊಂಡ. ನನಗೆ ಬೆಳಗ್ಗೆ ನಾನು ಪುರ್ಸೊತ್ತಿಲ್ಲ, ಸಾಕಾಗಿದೆ. ಮಾಮೂಲಿ ಮನೆಯಿದ್ರೆ ನಾನೇನು ಅಷ್ಟೊಂದು ಮಾಡಲ್ಲ. ಅಯ್ಯೋ, ನನ್ನ ಮಗನ ಕರ್ಕೊಂಬರೋದಕ್ಕೆ ಅಂತ ಹೋಗಿದ್ದೆ ಸ್ಕೂಲ್ ಹತ್ರ, ಅದಕ್ಕೆ ಒಂಥರ ಟಯರ್ಡ್, ಬಿಸಿಲಲ್ಲಿ ಹೋಗಿ ಬಂದಲ್ಲ ಅದಕ್ಕೆ. ಇವಾಗ ಟೀ ಟೈಮ್, ಟೀ ಮಾಡ್ಕೊಟ್ಬರ್ತೀನಿ ಆಯಿತಾ. ನಾನು ಕುಡಿಯಲ್ಲ, ಅವ್ರಿಗೆಲ್ಲ ಮಾಡ್ಕೊಡ್ತೀನಿ. ಇದಕ್ಕೂ ಬಯಸ್ಕೊಂಡಿದ್ದೀನಿ. ಮನೇನ ಅಂದರೆ ನಮ್ಮ ಮನೆಯಲ್ಲಿ ಯಾರೂ ಟೀ ಕುಡಿಯಲ್ವಲ್ಲ, ಸೊ ಹಾಗಾಗಿ ಜಾಸ್ತಿ ಏನು ಇಟ್ಕೊಳ್ಳಲ್ಲ ನಾನು, ಎಷ್ಟು ಬೇಕು ಅಷ್ಟು ಇಟ್ಕೊಂಡಿರ್ತೀನಿ. ಸೊ ನೆನ್ನೆಯಿಂದ ಕಂಟಿನ್ಯೂಸ್ ಆಗಿ ಟೀ ಮಾಡ್ಕೊಡ್ತಾ ಇರೋದಕ್ಕೆ ಖಾಲಿ ಆಯಿತು. ಬೆಳಗ್ಗೆ ಬಂದ್ಬಿಟ್ಟು ಕೇಳಿದ್ರು, ಆ ಟೀ ಮಾಡಿಕೊಡು ಅಂತ. ಟೀ ಪುಡಿ ಇಲ್ಲ ಅನ್ನೋದಕ್ಕೆ ಸ್ಟಾಕ್ ಇಟ್ಕೋಬೇಕಲ್ವ, ಇಲ್ಲಾಂದರೆ ಯಾರು ಬಂದು ಟೀ ಮಾಡಿಕೊಡಿ ಅಂತ ಕೇಳಿದ್ರೆ ಅವಮಾನ ಆಗಲ್ವಾ, ಸ್ಟಾಕ್ ಇಟ್ಕೋ ಅಂತೇಳಿ ಬೈದರು. ಸೊ ಇವಾಗ ತರಿಸ್ಕೊಂಡಿದ್ದೀನಿ ಅದಕ್ಕೆ.
ಒಂದು ದಿನದ ಪೇಂಟ್ ಸ್ಮೆಲ್ಗೆ ಒಂಥರ ಹೆಡ್ಡೇಕ್ ಆ ಥರ ಎಲ್ಲ ಆಗ್ತಾಯಿತ್ತು. ಪಾಪ ಅವರೆಲ್ಲ ಎಷ್ಟು ಕಷ್ಟಪಟ್ಟು ಅದೆಲ್ಲ ಉಜ್ಜಿ ಕೆಲಸ ಮಾಡ್ತಾರಲ್ಲ, ಅವಾಗಿನ್ನೂ ಎಷ್ಟು ಇದಾಗುತ್ತೆ. ನಾನು ಟೀ ಮಾಡಿ ಅವ್ರನ್ನೆಲ್ಲ ಕರೆಯೋಷ್ಟರಲ್ಲಿ 5:30 ಆಗಿತ್ತು. ಅವರು ಬಂದು ಟೀ ಎಲ್ಲ ಕುಡಿದ್ರು. ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು ನಮ್ಮ ರೂಮು.
ಫುಲ್ಲು ಮನೆಯೆಲ್ಲ ಧೂಳು ಧೂಳು ಆಗ್ಬಿಟ್ಟಿತ್ತು. ಆ ಪೇಂಟ್ ಅದು ಉಜ್ಜಿರೋದ್ರಿಂದ ಫುಲ್ಲು ಮನೆಯೆಲ್ಲ ಧೂಳು ಧೂಳು ಥರ ಆಗ್ಬಿಟ್ಟಿತ್ತು. ಈಗ ಮತ್ತೆ ಎಲ್ಲ ನೀಟಾಗಿ ಒರೆಸ್ಕೊಂಡು, ನೀಟಾಗಿ ಏನು ಒರೆಸಿಲ್ಲ, ಇನ್ನೂ ಮೇಲ್ಮೇಲೆಲ್ಲ ಧೂಳು ಕುತ್ಕೊಂಡಿದೆ. ಅದನ್ನ ಇವಾಗ ಮಾಡ್ಕೊಂಡು ಕುತ್ಕೊಂಡ್ರೆ ನಾನು ದೀಪ ಹಚ್ಚೋಕ್ಕಾಗಲ್ಲ, ಫ್ರೈಡೇ ಬೇರೆ ಅಂದ್ಬಿಟ್ಟು ದೀಪ ಹಚ್ಚಿ ಇವಾಗ ಟೈಮ್ ಬಂದ್ಬಿಟ್ಟು 7 ಗಂಟೆ ಆಗ್ತಾಯಿದೆ. ಈಗ ಹೊರಡ್ತಾ ಇದ್ದಾರೆ. ಹೊರಗೋಗಿ ಗಾಡಿ ಬುಕ್ ಮಾಡಿಕೊಡ್ಬೇಕು ನಾನು. ತಾನೇ ದೀಪ ಹಚ್ಚಿದ್ನಲ್ಲ, ಒಂದು 5 ನಿಮಿಷ ಕುತ್ಕೊಳ್ಳೋಣ ಅಂತ ಹೇಳಿ ಇದು ಮಾಡಿದ್ದು ಅಷ್ಟೇ. ಮಾತಾಡ್ತಾ ಇದ್ದಾರೆ ಏನಾದರೂ ಇಲ್ಲಿ ಈ ಕಡೆ ಜ್ಞಾನ ಇದ್ದರೆ ಅವ್ರು ಹೇಳ್ತಾಯಿದ್ರು ಬಂದು, ಬೇಗ ಬುಕ್ ಮಾಡಿಕೊಡಮ್ಮ ಅಂಥೇಳಿ. ಇನ್ನೂ ಏನೋ ಮಾತಾಡ್ಕೊಂಡು ಏನೋ ನೋಡ್ತಾ ಇರ್ತಾರೆ. ಹಂಗೆ ಅವರ ಆಟ ಹೊತ್ತವರೆಗೂ ನೋಡ್ತಾನೆ ಇರ್ತಾರೆ, ಅದು ಇದು ಇದು ಅದು ಅಂತ. ಹಂಗೂ ಇಲ್ಲೆಲ್ಲ ಧೂಳು ಧೂಳು ಅಂತ ಇದ್ರು. ಅಯ್ಯೋ ಆಮೇಲೆ ಮಾಡ್ಕೊಳ್ಳೋಣ ಬಿಡಿ ನಾಳೆ, ಇವಾಗ ಆಗ್ತಾಯಿಲ್ಲ. ಅದು ಪೇಂಟ್ ಸ್ಮೆಲ್ಲಿಗೆ ಒಂಥರ ಹೆಡ್ಡೇಕ್ ಸ್ಟಾರ್ಟ್ ಆಗ್ಬಿಡ್ತು. ಒಳಗಡೆನೆ ಹೊಡೆದ್ರಲ್ವ ಅಂತ ಅದು ಅಂದ್ಕೊಂಡಿದ್ದು ನಾವು ಒಂದು ಗೋಡೆ ಅಂತ ಹೊಡ್ಕೊಂಡ್ವಿ. ಅದು ನೋಡಿದ್ರೆ ಎಲ್ಲ ಎಲ್ಲ ಅಂದ್ಬಿಟ್ಟು 3 ಗೋಡೆಗೂ ಆಗೋಯ್ತು. ನಾಲ್ಕು ಕಡೆ ಒಂದು ಗೋಡೆ ಅದು ಹೊಡೆದಿಲ್ಲ, ಅದು ಬೇರೆ ಕಲರ್ ಅಂದ್ಬಿಟ್ಟು ಅದೊಂದು ಗೋಡೆ ಹೊಡೆದಿಲ್ಲ ಅಷ್ಟೇ. ಅದು ಬಿಟ್ಟಿನೆಲ್ಲ ಮತ್ತು ಬೆಡ್ ಸ್ಪ್ರೆಡ್ಸ್ ಎಲ್ಲ ಧೂಳಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಹೊತ್ತು ಫ್ಯಾನ್ ಹಾಕ್ಬಿಟ್ಟು ಓಪನ್ ಮಾಡಿ ಇಡೀ ಸ್ಮೆಲ್ಲೆಲ್ಲ ಹೋಗುತ್ತೆ ಅಂತ ಅಂದರು. ಈಗ ದೀಪ ಹಚ್ತಾ ಇದ್ದೀನಿ ಅಂದ್ಬಿಟ್ಟು ಹೊರ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ತೆಗೆದ್ಬಿಟ್ಟು ಎಲ್ಲ ಓಪನ್ ಮಾಡಿಬಿಡ್ತೀನಿ.
ಬೆಳಿಗ್ಗೆಗೆಲ್ಲ ಚೇಂಜ್ ಮಾಡ್ತೀನಿ ಅಷ್ಟೇ. ಇನ್ನೇನು ಆ ರೂಮಲ್ಲಿ ಇವತ್ತು ಯಾರು ಮಲ್ಕೊಳ್ತಾರಲ್ವ, ಸ್ಮೆಲ್ಲಿಗೆ ಒಂಥರ ತಲೆ ಹೆಡ್ಡೇಕ್ ಬಂದ್ಬಿಡುತ್ತೆ. ನಾಳೆ ಎಲ್ಲ ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡ್ತೀನಿ. ಕೆಳಗಡೆ ಹೋಗ್ತೀನಿ, ನೋಡೋಣ ಏನು ಮಾಡ್ತಾರೆ ಅಂತ. ನಲ್ಲಿ ಮನೆದು ಪೇಂಟಿಂಗ್ ಎಲ್ಲ ಆಯಿತು. ಇವಾಗ ಪೇಂಟಿಂಗ್ ಎಲ್ಲ ಆಗಿದೆ. ಇವಾಗ ಹೆಂಗೆ ಕಾಣ್ತಾ ಇದೆ ಗೊತ್ತಿಲ್ಲ, ಎಲ್ಲ ಓಪನ್ ಮಾಡಿ ಇಟ್ಬಿಟ್ಟಿದೆ.
ನಮ್ಮನೆ ಹತ್ರದಿಂದ ನೈಟ್ ಟೈಮ್ ಸ್ವಲ್ಪ ಆಟೋಗಳು ಬುಕ್ ಆಗೋದು ಕಷ್ಟ. ಒಂದು ಆಟೋ ಬುಕ್ ಆಯಿತು, ಅದು ಕ್ಯಾನ್ಸಲ್ ಮಾಡಿಬಿಟ್ರು. ಇನ್ನೊಂದು ಆಟೋ ಬುಕ್ ಆಯಿತು, ಅದು ಇನ್ನೊಬ್ರಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಹಿಂಗೆ ಒಂದು 10-15 ನಿಮಿಷ ಅಲ್ಲೇ ಕೆಳಗಡೆನೇ ನಿಂತ್ಕೊಂಡು ವೆಯ್ಟ್ ಮಾಡಿದ್ವಿ. ಸೊ ಲಾಸ್ಟ್ ಫೈನಲಿ ಒಂದು ಆಟೋ ಬಂತು, ಕಳಿಸ್ಬಿಟ್ಟು ಅವ್ರನ್ನ ಮೇಲೆ ಬಂದೆ. ಸೊ ಟಾಪ್ ಫ್ಲೋರ್ ಅವರು ಊಟಕ್ಕೆ ಕರೆದಿದ್ರು, ನಾನ್ ವೆಜ್ ಎಲ್ಲ ಮಾಡ್ತೀವಿ ಬನ್ನಿ ಅಂತ. ಬಟ್ ನಾನು ಫ್ರೈಡೇ ಆಗಿದ್ದರಿಂದ ದೀಪ ಹಚ್ಚಬೇಕು, ಅದಕ್ಕೆ ನಾನು ಬರೋಕ್ಕಾಗಲ್ಲ ಅಂಥೇಳಿ ಹೇಳಿದೆ ಅಂದ್ಬಿಟ್ಟು ಅವ್ರ ಕಡೆ ಏನೇನು ಸ್ವೀಟ್ಸ್ ಇದೆ ಅದು ಕರ್ಜಿಕಾಯಿ ಇರ್ಬೋದು, ಜಾಮೂನ್ ಇರ್ಬೋದು, ಮತ್ತು ಆಲೂ ಪೂರಿ, ಕಾಬೂಲ್ ಕಡಲೆಕಾಳು ಗೊಜ್ಜು, ಮತ್ತು ಅದೇನೋ ಮಾಲ್ಪೋವಾ ಅಂತೇನೋ ಮಾಡಿದರು. ಸೊ ಅದನ್ನೆಲ್ಲ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ತಿಂದ್ಬಿಟ್ಟು ನನ್ನ ಮಗ ಮಾತ್ರ ಹೋಗಿ ನಾನ್ ವೆಜ್ ತಿನ್ಕೊಂಡು ಬಂದ. ನೆಕ್ಸ್ಟ್ ಡೇ ನಾನು vlogನ ಇದು ಮಾಡ್ತಾ ಇರೋದು. ಬೆಳಗ್ಗೆನೇ ಹಸ್ಬೆಂಡ್ ಕೆಲ್ಸಕ್ಕೆ ಹೋದ್ಮೇಲೆ ಅವತ್ತು ಅವನೇನು ಸ್ಕೂಲಿಗೆ ಹೋಗಿರಲಿಲ್ಲ, ರಿವಿಷನ್ ಇದ್ದಿದ್ದರಿಂದ ಕೂತ್ಕೊಂಡು ಅವನಿಗೆ ಹೇಳ್ಕೊಡ್ತಾಯಿದ್ದೀನಿ ಮ್ಯಾಥ್ಸು. ಸೊ ಮ್ಯಾಥ್ಸ್ ಬಂದ್ಬಿಟ್ಟು ಟ್ಯೂಸ್ಡೇ ಇದ್ದಿದ್ದರಿಂದ ನನಗೆ ಸ್ಯಾಟರ್ಡೆ, ಸಂಡೇ ಮತ್ತು ಮಂಡೇ 3 ದಿನ ಟೈಮ್ ಸಿಗುತ್ತೆ ಅಂಥೇಳಿ ತುಂಬಾ ಲೆಸನ್ ಇತ್ತು, 8 ಲೆಸನ್ ಏನೋ ಇತ್ತು. ಸೊ ಹಾಗಾಗಿ ಪ್ರಾಕ್ಟೀಸ್ ಅಂದರೆ 2-2 ಅವರ್ಸ್ ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಅವನಿಗೆ ಮಾಡಿಸ್ಬಿಟ್ರೆ ಪ್ರಾಕ್ಟೀಸ್ ಮಾಡ್ಕೋತಾನೆ ಅಂತ ಆ ರೀತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೆಳಗ್ಗೆನೇ ಎದ್ದು ತಿಂಡಿ ಮಾಡಿ ಕೂತ್ಕೊಂಡಿದ್ದು, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಏನೂ ಆಗಿರಲಿಲ್ಲ. ಸೊ ಆಮೇಲೆ ಎಲ್ಲ ಆದಮೇಲೆ ನಾನು 1-2 ಅವರ್ಸ್ ಫಸ್ಟ್ ಓದಿಸ್ಬಿಟ್ಟು ಆಮೇಲೆ ಒಂದು 10 o'clock 10:30 ಹಂಗೆ ಎದ್ಬಿಟ್ಟು ಕೆಲಸ ಮಾಡ್ಕೊಳ್ಳೋಣ ಅಂತೆಲ್ಲ ಓದಿಸ್ತಾ ಇದ್ದೀನಿ. ಸೊ ಏನಕ್ಕೆ ವಾಯ್ಸೇ ಬಂದಿಲ್ಲ, ಅದು ನಾನು ಎಕ್ಸ್ಪೋರ್ಟ್ ಮಾಡುವಾಗ ವಾಯ್ಸ್ನ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇರೋವಂಥದ್ದು. ಸೊ ಇದಾಗಿತ್ತು ಹೋಳಿ ಹಬ್ಬದ vlog. ಇಷ್ಟ ಆಗಿದೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.